So guys, welcome back with another videos. ಅನ್ನೋ ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ರಿಲೇಟೆಡ್ ಒಂದಿಷ್ಟು ಲೈವ್ ಅಪ್ಡೇಟ್ಗಳು ಸಿಕ್ಕಿದೆ, ಒಂದಾಗಿ ನೋಡ್ತಾ ಹೋಗೋಣ. ಇವಾಗ ಬಿಗ್ ಬಾಸ್ ಮನೆಗೆ ಬಂದು ಎಲಿಮಿನೇಟ್ ಆಗಿ ಹೋಗಿರುವಂಥ ಸ್ಪರ್ಧಿಗಳು ಆಲ್ರೆಡಿ ಇವಾಗ ಡ್ಯಾನ್ಸ್ ಪ್ರಾಕ್ಟೀಸ್ನ ಶುರು ಮಾಡ್ಕೊಂಡಿದ್ದಾರಂತೆ. ಫಿನಾಲಿ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ನ ಕೊಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಆಲ್ರೆಡಿ ನಮಗೆ ಅನುಷ್ ಅವರು ಕೂಡ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾರೆ ಅನ್ನೋ ಒಂದು ಅಪ್ಡೇಟ್ ಕೂಡ ಎಲ್ಲ ಬರ್ತಾ ಇತ್ತು. ಆ್ಯಂಡ್ ಇವಾಗ ಎಲ್ಲರೂ ಕೂಡ ಒಂದು ಡ್ಯಾನ್ಸ್ ಪ್ರಾಕ್ಟೀಸ್ಗೆ ರೆಡಿ ಆಗಿದ್ದಾರೆ. ಇರೋದು ಸ್ವಲ್ಪ ದಿನ ಗುರು, ಇನ್ನೊಂದು ಮೂರ್ನಾಲ್ಕು ದಿನ ಇದೆ ಅಷ್ಟೇ. ಸೊ ಇನ್ನು ಮೂರು ದಿನ ಅಂತ ಅಂದ್ಕೊಳ್ಳಿ. ಸೊ ಹಾಗಾಗಿ ಫುಲ್ ರೆಡಿ ಆಗ್ತಿದ್ದಾರೆ. ಆ್ಯಂಡ್ ಯಾರು ಡ್ಯಾನ್ಸ್ ನೋಡೋಕೆ ತುಂಬ ವೆಯ್ಟ್ ಮಾಡ್ತಿದ್ದೀರಾ, ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇದಾದಮೇಲೆ ಬಿಗ್ ಬಾಸ್ ಮನೆಯಲ್ಲಿ ಒಳಗಡೆ ಇರುವಂಥ ಸ್ಪರ್ಧಿಗಳು ಕೂಡ ಇವಾಗ ಡ್ಯಾನ್ಸ್ ಪ್ರಾಕ್ಟೀಸ್ಗೂ ಕೂಡ ರೆಡಿ ಆಗ್ತಿದ್ದಾರಂತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಪ್ರೀವಿಯಸ್ ಸೀಸನ್ ಕೂಡ ಸಿಕ್ಸ್ ಮೆಂಬರ್ಸ್ ಏನು ಉಳ್ಕೊಂಡಿದ್ರು ಅವರೆಲ್ಲರೂ ಕೂಡ ಸಖತ್ತಾಗಿ ಒಂದು ಡ್ಯಾನ್ಸ್ನ ಕಲಿತು ಪರ್ಫಾರ್ಮೆನ್ಸ್ನ ಕೊಟ್ಟಿದ್ರು, ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಸೀಸನ್ ಕೂಡ ಅದೇ ರೀತಿ ಒಂದು ಪರ್ಫಾರ್ಮೆನ್ಸ್ನ ಕೊಡ್ತಾರೆ ಅಂತ ಅನಿಸುತ್ತೆ, ಕಾದ್ ನೋಡೋಣ. ಬಟ್ ಏನಪ್ಪ ಅಂದರೆ ಡ್ಯಾನ್ಸ್ ಬರಲಿ ಅಂದರೂ ಡ್ಯಾನ್ಸ್ ಮಾಡಬೇಕು ಅಂದರೆ ಮಾತ್ರ ತುಂಬ ಕಷ್ಟ ಆಗುತ್ತೆ. ಆ್ಯಂಡ್ ಇದಾದಮೇಲೆ ನಾಳೆ ಇಲ್ಲ ನಾಡಿದ್ದು Wall of Fame ಎಪಿಸೋಡ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಪ್ರೀವಿಯಸ್ ಸೀಸನಲ್ಲಿ ತುಂಬ ಇಷ್ಟ ಆಗಿದ್ದಂಥ ಒಂದು ಎಪಿಸೋಡ್ ಅಂತಲೇ ಹೇಳ್ಬೋದು. ಆ್ಯಂಡ್ ಅಲ್ಲಿ ಎಲ್ಲವೂ ಕೂಡ ನೆನೆಸ್ಕೋತಾರೆ, ಅದನ್ನು ನೋಡ್ತಾ ಕಣ್ಣೀರು ಹಾಕ್ತಾರೆ, ತುಂಬ ಮೆಮೊರೀಸ್ಗಳನ್ನ ಮತ್ತೆ ನೆನೆಸ್ಕೊಂಡು ಮಾತಾಡ್ತಾರೆ. ಅದು ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ಸೊ ಅದು ನಾಳೆ ಇಲ್ಲ ನಾಡಿದ್ದು ಎಪಿಸೋಡ್ ನಾವು ಎಕ್ಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಇದಾದಮೇಲೆ ವೋಟಿಂಗ್ ವಿಷಯ ಅಂತ ಬಂದಾಗ ರಜತ್ ಮತ್ತು ಭವ್ಯ ಅವರಿಗೆ ಕಡಿಮೆ ವೋಟ್ ಬರ್ತದೆ ಅಂತ ಕೂಡ ಅಪ್ಡೇಟ್ ಬರ್ತಾ ಇದೆ. ನಾವು ಸೋಷಿಯಲ್ ಮೀಡಿಯಾ ಕೂಡ ನೋಡ್ತಾ ಇದೀವಿ, ಅದು ಡಿಫ್ರೆನ್ಸ್ ಗೊತ್ತಾಗ್ತದೆ. ಅದರಲ್ಲೂ ಕೂಡ ನಿನ್ನೆ ನಿಮಗೆ ಗೊತ್ತಿರೋ ಹಾಗೆ ಎಪಿಸೋಡ್ ಆದಮೇಲೆ ಮಂಜಣ್ಣಂಗೆ ಹೆವಿ ಸಪೋರ್ಟ್ ಬರ್ತಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ನಿಮ್ಗೆ ಗೊತ್ತಿದೆ ಯಾವ ರೀತಿ ವರ್ಕ್ ಆಗುತ್ತಿದೆ ಎಲ್ಲ ಅಂತ. ಆ್ಯಂಡ್ ಇವಾಗ ಮಂಜಣ್ಣ ಸಖತ್ತಾಗಿ ಕಮ್ ಬ್ಯಾಕ್ ಮಾಡಿದರೆ ಅದು ಕೂಡ ರೈಟ್ ಟೈಮಲ್ಲಿ ಪೀಕ್ ಆಗ್ತಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗ ರಜತ್ ಮತ್ತು ಭವ್ಯವ್ರಿಗಿಂತ ಹೆಚ್ಚಾಗಿ ಮಂಜಣ್ಣಗೆ ಸಪೋರ್ಟ್ ಸಿಗ್ತಿರುವಂಥದ್ದು ಸೋಷಿಯಲ್ ಮೀಡಿಯಾ ಕೂಡ ನಾವು ಕೂಡ ನೋಡ್ತಾ ಇದೀವಿ. ಆ್ಯಂಡ್ ಜೊತೆಗೆ ಮೊದಲು ಯಾವ ಥರ ಸಪೋರ್ಟ್ ಇತ್ತು, ಇವಾಗ ಯಾವ ಥರ ಚೇಂಜ್ ಆಗಿದೆ, ಹೇಗಾಯಿತು ಎಲ್ಲ ಕೂಡ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಓಕೆನಾ. ಬಟ್ ಏನಪ್ಪ, ಇನ್ನೂ ಟೈಮ್ ಇದೆ. ಇವಾಗ ನಿಮ್ಮ ಫ್ಯಾನ್ಸ್ಗಳು ಅಂದರೆ ಭವ್ಯ ಫ್ಯಾನ್ಸ್ ಮತ್ತು ರಜತ್ ಫ್ಯಾನ್ಸ್ಗಳು ಆದಷ್ಟು ವೋಟ್ ಮಾಡಿ ಹೋಗಿ. ಆ್ಯಂಡ್ ಮಿಕ್ಸ್ ಫ್ಯಾನ್ಸ್ಗಳು ಕೂಡ ಸುಮ್ಮನೆ ವೆಯ್ಟ್ ಮಾಡ್ತಾ ಕೂತ್ಕೋಬೇಡಿ, ಎಷ್ಟಾಗುತ್ತೋ ಅಷ್ಟು ವೋಟ್ ಮಾಡಿ ಬಿಸಾಕ್ಬಿಡಿ. ಆ್ಯಂಡ್ ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ ಕಮ್ಬ್ಯಾಕ್ ಮಾಡೋಕ್ಕೆ ಇನ್ನೂ ಟೈಮ್ ಇದೆ, ಯಾವಾಗ ಬೇಕಾದ್ರೂ ಹೆಂಗೆ ಬೇಕಾದ್ರೂ ಚೇಂಜ್ ಆಗ್ಬೋದು. ನೋಡುವ ಏನೇನಾಗುತ್ತೆ ಏನು ಕತೆ ಅಂತ. ಅದಾದಮೇಲೆ ಇಂದು ಬಿಗ್ ಬಾಸ್ ಮನೆಯಲ್ಲಿ ಟ್ರೋಫಿ ತಂದಿದ್ದಾರೆ ಆ್ಯಂಡ್ ಸುತ್ತ ಸರಪಳಿ ಹಾಕಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಅಂದರೆ ಇವತ್ತಿನ ಎಪಿಸೋಡ್ ಇಲ್ಲ ನಾಳೆ ಎಪಿಸೋಡ್ ಅದು ಟೆಲಿಕಾಸ್ಟ್ ಆಗ್ಬೋದು. ಸೊ ಟ್ರೋಫಿನ ಮಧ್ಯೆ ಹಾಕಿ ಅದಕ್ಕೆಲ್ಲ ಫುಲ್ ಬೇರೆ ಥರ ಹಾಕಿ ಮಡಗ್ತಾರೆ. ಸೊ ಎಲ್ಲರೂ ಕೂಡ ಅದನ್ನು ನೋಡ್ತಾನೆ ಆಟ ಆಡಬೇಕು, ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ಸಿಕ್ಕಂಥ ಅಪ್ಡೇಟು. ಜೊತೆಗೆ ಒಂದಿಷ್ಟು ಸೀರಿಯಲ್ದು ಯಾವುದೋ ಒಬ್ರು ಇನ್ನೊಬ್ರು ಯಾರೋ ಬರ್ತಾರಂತೆ, ಮಜಾ ಮಜಾ ಟಾಕೀಸ್ ಅವ್ರು ಕೂಡ ಬರ್ತಾರೆ ಅಂತ ಹೇಳ್ತಿದ್ದಾರೆ. ಕಾದ್ ನೋಡೋಣ, ಮೇ ಬಿ ನಾಳೆ ಬರ್ಬೋದು ಅಂತ ಅನ್ಸುತ್ತೆ. ಸೊ ಇದಿಷ್ಟು ಇವತ್ತಿನ ಲೈವ್ ಅಪ್ಡೇಟ್ ಆಗಿತ್ತು. ನೆಕ್ಸ್ಟ್ ಲೈವ್ ಅಪ್ಡೇಟ್ಗೆ ಈಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ಸಿಗೋಣ ಮತ್ತೆ. Thank you guys, love you guys, bye.